ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಮನೆಗೆ ಜೋಡಿಯಾಗಿ ಬಂದ ಗಿಲ್ಲಿ ಹಾಗೂ ಕಾವ್ಯ ಬಿಗ್ ಬಾಸ್ ಮನೆಯ ಸೂಪರ್ ಜೋಡಿ. ಈಗ ಇಬ್ರು ಕೂಡ ಒಂಟಿಯಾಗಿ ಆಟ ಆಡ್ತಾ ಇದ್ರು ಕೂಡ ಗಿಲ್ಲಿ ಮಾತ್ರ ಕಾವ್ಯರನ್ನ ಬಿಟ್ಕೊಡೋದಿಲ್ಲ. ಕಾವ್ಯ ನನ್ನ ಗರ್ಲ್ ಫ್ರೆಂಡ್ಸ್ ಅಂತಾನೆ ಗಿಲ್ಲಿ ಕಾವ್ಯರನ್ನ ಸದಾ ಕಾಲೆಳೆಯುತ್ತಾರೆ. ಕಾವ್ಯ ಅದೆಷ್ಟು ಬಾರಿ ಗಿಲ್ಲಿಯಿಂದ ದೂರವಾಗುವ ಪ್ರಯತ್ನ ಮಾಡಿದ್ರೂ ಕೂಡ ಅದು ಸಾಧ್ಯವಾಗಿಲ್ಲ. ಒಂದಷ್ಟು ದಿನ ಗಿಲ್ಲಿಯಿಂದ ದೂರ ಇರೋ ಪ್ರಯತ್ನ ಮಾಡಿರುವಂಥ ಕಾವ್ಯ ಈಗ ಮತ್ತೆ ಗಿಲ್ಲಿ ಜೊತೆ ಓಡಾಡ್ತಿದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕೆ ಅಂತ? ಗಿಲ್ಲಿ ಹಾಗೆ ಕಾವ್ಯ ಮಧ್ಯೆ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಗಿಲ್ಲಿ ಏನ್ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಗಿಲ್ಲಿ ಸ್ವಭಾವ ಏನು ಅನ್ನೋದನ್ನ ಕಾವ್ಯ ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ನಾಮಿನೇಷನ್ ಟಾಸ್ಕ್ ಒಂದರಲ್ಲಿ ಈ ವಿಷಯ ವೀಕ್ಷಕರಿಗೂ ಕೂಡ ಸ್ಪಷ್ಟವಾಗಿತ್ತು. ಗಿಲ್ಲಿ ಕಾವ್ಯರಿಗಾಗಿ ತಾವೇ ನಾಮಿನೇಟ್ ಆಗಿದ್ರು. ಆದರೆ ಗಿಲ್ಲಿ ಅತಿಯಾಗಿ ಆಡ್ತಾರೆ ಎನ್ನುವಂಥ ಆರೋಪವೊಂದನ್ನು ಕಾವ್ಯ ಮಾಡ್ತಾನೆ ಇರ್ತಾರೆ. ಆಗಾಗ ಕಾವ್ಯ ಗಿಲ್ಲಿಗೆ ಬುದ್ಧಿ ಹೇಳುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ. ಕಾವ್ಯ ಏನು ಹೇಳಿದ್ರು ಕೂಡ ತಲೆಯಾಡಿಸುವ ಗಿಲ್ಲಿ ಕೊನೆಯಲ್ಲಿ ತಾವು ಹೇಳಿದ್ದನ್ನೇ ಮಾಡೋದು. ಗಿಲ್ಲಿ ಈ ಸ್ವಭಾವ ಬಹುತೇಕ ಎಲ್ಲ ವೀಕ್ಷಕರಿಗೂ ಕೂಡ ಗೊತ್ತಾಗಿರುವಂಥ ವಿಚಾರ. ಆದರೆ ಗಿಲ್ಲಿ ಕಾವು ಕಾವು ಅಂತ ಕಾವ್ಯ ಹಿಂದೆ ಹೋಗೋದು ಫ್ಯಾನ್ಸ್ಗೆ ಸ್ವಲ್ಪ ಇಷ್ಟ ಜಾಸ್ತಿನೇ ಆಗಿದೆ. ಇಷ್ಟು ದಿನ ಕಾವು ಕಾವು ಅಂತ ಗಿಲ್ಲಿ ಕಾವ್ಯ ಹಿಂದೆ ಹೋಗ್ತಾ ಇದ್ರು. ಆದರೆ ಕ್ಯಾಪ್ಟನ್ ಆದಮೇಲೆ ಕಾವ್ಯ ಸ್ವಭಾವದಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ಗಿಲ್ಲಿ ಕಾವ್ಯ ಹಿಂದೆ ಹೋಗೋ ಬದಲು ಕಾವ್ಯ ಈಗ ಗಿಲ್ಲಿ ಹಿಂದೆ ಹೋಗ್ತಾ ಇದ್ದಾರೆ ಎನ್ನುವಂಥ ಮಾತುಗಳು ಕೂಡ ವೀಕ್ಷಕರಲ್ಲಿ ಕೇಳಿ ಬರ್ತಾ ಇದೆ. ಎಲ್ಲ ಕಡೆ ಗಿಲ್ಲಿ ಪಕ್ಕದಲ್ಲಿ ಬಂದು ಕುಳಿತುಕೊಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಗಿಲ್ಲಿ ಕಾವ್ಯಗೆ ಜಾಗವನ್ನ ಹಿಡಿದಿಟ್ಕೊಳ್ತಾ ಇದ್ರು. ಗಿಲ್ಲಿ ಹಾಗೆ ಮಾಳು ಮಧ್ಯದಲ್ಲಿ ರಕ್ಷಿತಾಗೆ ಸದಾ ಜಾಗ ಮೀಸಲಿರ್ತಾ ಇತ್ತು. ಈಗ ಗಿಲ್ಲಿ ಪಕ್ಕದಲ್ಲಿ ರಕ್ಷಿತಾ ಬಂದು ಕುಳಿತುಕೊಳ್ಳೋದು ಕೂಡ ಕಾಮನ್ ಆಗಿದೆ. ಆದರೆ ಈ ಬಾರಿ ರಕ್ಷಿತಾ ಹಾಗೂ ಗಿಲ್ಲಿ ಮಧ್ಯಕ್ಕೆ ಕಾವ್ಯ ಬಂದಿದ್ದಾರೆ. ಗಿಲ್ಲಿ ಎಲ್ಲಿರ್ತಾರೋ ಅಲ್ಲಿಗೆ ಬರುವ ಕಾವ್ಯ ಅವರ ಪಕ್ಕದಲ್ಲೇ ಬಂದು ಕುಳಿತುಕೊಳ್ತಾ ಇದ್ದಾರೆ. ಇದು ನೋಡುಗರಿಗೆ ಸ್ವಲ್ಪ ಮಜಾ ನೀಡ್ತಾ ಇದೆ. ಕಾವ್ಯ ಕೂಡ ಬದಲಾಗಿದ್ದಾರಾ ಇಲ್ಲ ಗಿಲ್ಲಿಗೆ ಕಾಟ ಕೊಡ್ತಾ ಇದ್ದಾರಾ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕಾವ್ಯ ಹಾಗೆ ಗಿಲ್ಲಿ ವಿಡಿಯೋ ಪೋಸ್ಟ್ ಮಾಡಿ ವೈರಲ್ ಮಾಡಲಾಗ್ತಾ ಇದೆ. ಕಾವ್ಯ ಗಿಲ್ಲಿ ಒಳ್ಳೆ ಫ್ರೆಂಡ್ಸ್, ಇಬ್ಬರು ಕೂಡ ಒಟ್ಟಿಗಿದ್ರೆ ನೋಡೋಕೆ ತುಂಬ ಚಂದ ಎನ್ನುವಂಥ ಕಮೆಂಟ್ಗಳು ಕೂಡ ಬಂದಿವೆ. ಇನ್ನು ಕೆಲವರು ಗಿಲ್ಲಿ ಹಿಂದೆ ಮೂರು ಹುಡುಗಿಯರು ಬಿದ್ದಿದ್ದಾರೆ, ಗಿಲ್ಲಿ ಮಾತ್ರ ಒಂದೇ ಹುಡುಗಿ ಹಿಂದೆ ಬಿದ್ದಿದ್ದಾರೆ, ರಕ್ಷಿತರನ್ನ ತಂಗಿಯಂತೆ, ಸ್ಪಂದನ ಅವರನ್ನ ಗೆಳತಿಯಂತೆ ನೋಡ್ತಾ ಇದ್ದಾರೆ ಅಂತ ಅಲ್ಲೇ ಗಿಲ್ಲಿ ಫ್ಯಾನ್ಸ್ ಚರ್ಚೆಯನ್ನ ಶುರು ಮಾಡಿದ್ದಾರೆ. ಇನ್ನು ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ರೌಂಡ್ಸ್ ನಡೀತಾ ಇದೆ. ಈಗಾಗಲೇ ರಾಶಿಕಾ ಹಾಗೆ ಸೂರಜ್ ಧನುಷ್ ಮನೆಯವರು ಬಂದಾಗಿದೆ. ಕಾವ್ಯಗೆ ತಮ್ಮ ಮನೆಯವರು ಬಂದರೆ ಗಿಲ್ಲಿ ಜೊತೆ ಏನು ಮಾಡ್ತಾರೆ, ಏನು ಮಾತಾಡ್ತಾರೆ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಗಿಲ್ಲಿಗೂ ಕೂಡ ತಮ್ಮ ಮನೆಗಿಂತ ಕಾವ್ಯ ಮನೆಯವರು ಬಂದರೆ ಹೇಗೆ ರಿಯಾಕ್ಟ್ ಮಾಡಬೇಕು ಎನ್ನುವಂಥ ಅಟೆನ್ಷನ್ ಕೂಡ, ಈ ಟೆನ್ಷನ್ ಕೂಡ ಶುರುವಾಗಿದೆ ಅಂತ ಗೊತ್ತಾಗ್ತಾ ಇರುವಂಥ ವಿಚಾರ. ಈಗ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗತ್ತೆ, ಗಿಲ್ಲಿ ಕೊಟ್ಟ ಮಾತಿಗೆ ತಪ್ಪಲಿಲ್ಲ. ಯಾಕಂತ ಹೇಳಿದ್ರೆ ಗಿಲ್ಲಿ ಕಿಚ್ಚ ಸುದೀಪ್ ಅವರ ಮುಂದೆನೆ ಜೋಡಿಯಾಗಿ ಅಂದರೆ ಜಂಟಿಯಾಗಿ ಮನೆಗೆ ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ಕಾವ್ಯನ ಯಾವ ಕಾರಣಕ್ಕೂ ಕೂಡ ಬಿಟ್ಕೊಡಲ್ಲ ಅಂತ ಹೇಳಿದ್ದಾನೆ. ಸೊ ಇಲ್ಲಿ ಒಂದಂತೂ ಕೂಡ ಸತ್ಯ, ಗಿಲ್ಲಿ ಇವತ್ತಿನವರೆಗೂ ಕೂಡ 100 ಡೇಸ್ ಆದರೂ ಕೂಡ ಕೊನೆ ತನಕನೂ ಕೂಡ ಗಿಲ್ಲಿ ಯಾವತ್ತೂ ಕೂಡ ಕಾವ್ಯನ ಬಿಟ್ಕೊಟ್ಟಿಲ್ಲ. ತುಂಬ ಸಲ ನಾಮಿನೇಟ್ ಆಗಿದ್ದಾನೆ ಗಿಲ್ಲಿ, ಅದು ಕಾವ್ಯನಿಂದನೇ ಆಗಿದ್ದಾನೆ. ಸೊ ಯಾರು ಏನೇ ಹೇಳಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಗಿಲ್ಲಿ ಹೋಗ್ತಾ ಇಲ್ಲ. ಯಾಕಂದರೆ ಆತನಿಗೆ ಈ ಆಟ ಏನು, ಬಿಗ್ ಬಾಸ್ ಆಟ ಏನು, ಯಾರ್ಯಾರೆಲ್ಲ ಕಾಲೆಳಿತಾರೆ, ಯಾರ್ಯಾರೆಲ್ಲ ಯಾವ ರೀತಿಯಾದಂಥ ಉತ್ತರವನ್ನು ಕೊಡಬೇಕಂತ ಸ್ಪಷ್ಟವಾಗಿ ಗೊತ್ತಿದೆ ಗಿಲ್ಲಿಗೆ. ಸೊ ಆದರೆ ಕಾವ್ಯ ಏನು ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ, ಗಿಲ್ಲಿ ಜೊತೆ ಜಾಸ್ತಿ ಇರ್ತಾನೆ, ಗಿಲ್ಲಿ ಜೊತೆ ಜಾಸ್ತಿ ಬೆರೀತಾರೆ ಅಂತ ಹೇಳಿ ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆಯಲ್ಲಿ ಇದನ್ನು ನೋಡ್ತಾ ಇದ್ದಾಗ ಅನ್ಸೋದು, ಕಾವ್ಯ ಗಿಲ್ಲಿನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಕಾವ್ಯಗೆ ತುಂಬ ಕನ್ನಿಂಗ್ ಬುದ್ಧಿ ಇದೆ ಅಂತ ಒಂದಿಷ್ಟು ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರು, ಕಾವ್ಯ ಎಲ್ಲ ಒಂದು ಕಡೆ ಗಿಲ್ಲಿನ ಯೂಸ್ ಮಾಡ್ಕೊಳ್ತಾ ಇದ್ದಾಳೆ ಅಂತ. ಆದರೆ ಇಲ್ಲಿ ಇಷ್ಟು ದಿವಸ ಇಲ್ಲೇ ಇರುವಂಥ ಕಾವ್ಯ ಈಗ ಮತ್ತೆ ವಾಪಸ್ ಗಿಲ್ಲಿ ಮುಂದೆ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಗಿಲ್ಲಿಗೆ ಒಳ್ಳೆ ಅಟೆನ್ಷನ್ ಇದೆ ಅಂತ ಹೇಳಿದ್ರೆ, ಆತ ಒಂದು ಪ್ರೋಗ್ರಾಮಲ್ಲಿ ಅರ್ಧ ಗಂಟೆ ಅಥವಾ ಒಂದು ಗಂಟೆ ಪ್ರೋಗ್ರಾಮ್ ಇದ್ದರೂ ಅದರಲ್ಲಿ ಆಲ್ಮೋಸ್ಟ್ ಗಿಲ್ಲಿನೇ ಪ್ಲೇ ಆಗ್ತಾ ಇರ್ತಾನೆ. ಅಂದರೆ ಆತ ಮಾತಾಡುವಂಥ ಕಾಮಿಡಿ ಇರ್ಬೋದು, ಏನಾದರೂ ಒಂದು ಕಿರಿಕ್ ಮಾಡ್ತಾನೆ ಇರ್ತಾನೆ. ಆತನ ಜೊತೆ ಯಾರು ಇರ್ತಾರೋ ಅವರು ಕೂಡ ಹೈಲೈಟ್ ಆಗ್ತಾ ಇರ್ತಾರೆ. ಈಗ ರಘುನ ನೀವು ನೋಡ್ಬೋದು, ರಘು ಒಂದು ಸ್ವಲ್ಪ ಟೈಮು ಗಿಲ್ಲಿ ಜೊತೆ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಆತನಿಗೆ ಫ್ಯಾನ್ಸ್ ಕೂಡ ಜಾಸ್ತಿ ಆದರು, ಜೊತೆಗೆ ಎಷ್ಟು ಜನ ಸಪೋರ್ಟ್ ಮಾಡಿದರು, ಅವರಿಬ್ಬರ ಕಾಂಬಿನೇಷನ್ ಯಾವ ರೀತಿಯಾಗಿ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ. ಅದೇ ಥರ ರಕ್ಷಿತಾ ಇರ್ಬೋದು, ಅದೇ ಥರ ಕಾವ್ಯ ಇರ್ಬೋದು, ಸಾಕಷ್ಟು ಜನ ಕಳ್ಳೆಪುಟ್ಟಿ ಅಂತ ಕರುವಂಥ ಸ್ಪಂದನ ಅವರು ಇರ್ಬೋದು. ಸೊ ಇವರೆಲ್ಲರೂ ಕೂಡ ಗಿಲ್ಲಿ ಜೊತೆ ಯಾರೆಲ್ಲ ಸಾವಾಸವನ್ನು ಮಾಡಿದ್ರು ಅವರೆಲ್ಲರೂ ಕೂಡ ಹೈಲೈಟ್ ಆಗಿದ್ದಾರೆ, ತುಂಬ ಒಳ್ಳೆಯವರಂತನೂ ಕೂಡ ಬಿಂಬಿಸ್ಕೊಂಡಿದ್ದಾರೆ. ಸಾಕಷ್ಟು ಜನ ಫ್ಯಾನ್ಸ್ ಕೂಡ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಇದನ್ನೆಲ್ಲ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಕಾವ್ಯ ಎಲ್ಲೋ ಒಂದು ಕಡೆ ಗಿಲ್ಲಿ ಜೊತೆನೇ ಕಂಟಿನ್ಯೂಟಿ ಆಗಿದ್ರೆ, ತಾವು ಹೇಗೆ ಬಂದ್ವಿ ಜಂಟಿಯಾಗಿ ಕೊನೆ ತನಕನೂ ಅದೇ ಥರ ಯಾರು ಏನೇ ಹೇಳಲಿ, ಅಥವಾ ಈಗ ಸ್ಪಂದನ ಹಾಗೆ ಸೂರಜ್ ವಿಚಾರದಲ್ಲಿ ಸಾಕಷ್ಟು ಜನ ಮಾತನಾಡ್ತಾ ಇದ್ರು. ಆದರೂ ಕೂಡ ಸೂರಜ್ ಸ್ಪಂದನ ಯಾವುದೇ ಕಾರಣಕ್ಕೂ ಕೂಡ ಅವರು ಬಿಟ್ಕೊಡೋಕೆ ರೆಡಿ ಇಲ್ಲ. ಒಂದು ಮಿಡ್ಲಲ್ಲಿ ಒಂದು ಸ್ವಲ್ಪ ಗಲಾಟೆ ಆಯಿತು, ಅದು ತೋರಿಕೆಗೆ ಮಾತ್ರ ಗಲಾಟೆ. ಆದರೆ ಯಾವುದೇ ಕಾರಣಕ್ಕೂ ಎಲಿಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿರ್ಬೋದು, ಮತ್ತೊಂದು ಯಾವ ಕಾರಣಕ್ಕೂ ಕೂಡ ಅವರಿಬ್ಬರು ಬಿಟ್ಕೊಡೋಕೆ ರೆಡಿ ಇಲ್ಲ. ಸೊ ಆದರೆ ಈ ಕಾವ್ಯ ಏನು ಮಾಡ್ತಿದ್ಲು, ಗಿಲ್ಲಿನ ಪ್ರತಿಯೊಂದು ಹಂತದಲ್ಲೂ ಕೂಡ ಬಿಟ್ಕೊಡ್ತಾ ಇದ್ರೆ, ಒಳಗಡೆ ಏನಿದೆಯೋ ಗೊತ್ತಿಲ್ಲ, ಆದರೆ ಮೇಲ್ನೋಟಕ್ಕೆ ಇದು ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ಕಾವ್ಯ ಗಿಲ್ಲಿನ ಯೂಸ್ ಮಾಡ್ಕೊಳ್ತಾ ಇದ್ದಾಳೆ ಅಂತ ಗೊತ್ತಾಗ್ತಾ ಇರುವಂಥ ವಿಚಾರ. ಸಾಕಷ್ಟು ಜನ ಈಗಾಗಲೇ ಈಗ ಹೇಳುವಂಥ ಸಂಗತಿ ಪ್ರಕಾರ ಅವ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾಳೆ ಕಾವ್ಯ ಬೇಕಂತಲೇ. ಅದ್ರ ನೋಡೋಕೆ ಹೋದರೆ ಮಾಳು ಹಾಗೂ ರಕ್ಷಿತಾ ಬೆಸ್ಟ್ ಅಂತ ಅನ್ಸುತ್ತೆ ಫ್ರೆಂಡ್ಶಿಪ್. ಯಾಕಂತ ಹೇಳಿದ್ರೆ ರಕ್ಷಿತಾ ಅದು ಏನೇ ಆದರೂ ಕೂಡ ಮಾಳುನ ಬಿಟ್ಕೊಡೋಕೆ ರೆಡಿ ಇಲ್ಲ. ಸೂರಜು ಕಾವ್ಯ ಅದು ಏನೇ ಆದರೂ ಕೂಡ ಸೂರಜ್ ಕಾವ್ಯ ಅಲ್ಲ, ಸೂರಜು ರಾಶಿಕಾ, ಅವ್ರು ಯಾವುದೇ ಕಾರಣಕ್ಕೂ ಕೂಡ ರಾಶಿಕಾ ಸೂರಜನ್ ಬಿಟ್ಕೊಡೋಲ್ಲ ಅಥವಾ ಸೂರಜು ರಾಶಿಕನ್ ಬಿಟ್ಕೊಡಲ್ಲ. ಆದರೆ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಧನುಷು ಹಾಗೆ ಕಾವ್ಯ ಸ್ಪಂದನ ಇವ್ರು ಮೂರು ಜನ ಒಂದು ಒಳ್ಳೆ ಫ್ರೆಂಡ್ಶಿಪ್ಪಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ ಹೊರಗಡೆ ಇರುವಂಥ ಸಂದರ್ಭದಲ್ಲೂ ಕೂಡ ಇದೇ ಥರ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಿದೆ.
ಒಳಗಡೆ ಬಂದಾಗಲೂ ಕೂಡ ಇವರಿಬ್ಬರು ಅಂದರೆ ಸಿನಿಮಾ ಹಾಗೆ ಸೀರಿಯಲ್ಗಳಲ್ಲಿ ನಟನೆ ಮಾಡುವವರು, ಅವರೆಲ್ಲರೂ ಕೂಡ ಅವರಿಗೆ ಹತ್ತಿರ ಆಗಿರ್ತಾರೆ. ಹೊರಗಡೆ ಹೋದಂಥ ಸಂದರ್ಭದಲ್ಲೂ ಕೂಡ ಬೇಕು ಅಂತ. ಆದರೆ ಗಿಲ್ಲಿ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಇದು ಗೊತ್ತಿಲ್ಲ. ಗಿಲ್ಲಿಗೆ ಏನಾಗ್ತಿದೆ, ಕಾವ್ಯ ನನ್ನವಳೆ ನನ್ನವಳೆ ಅಂತ ಹೇಳ್ತೀವಿ. ಆದರೆ ಕಾವ್ಯ ಧನುಷ್ ಜೊತೆ ತುಂಬ ಕ್ಲೋಸ್ ಆಗಿದ್ದಾರೆ, ಸ್ಪಂದನ ಧನುಷ್ ಜೊತೆ ತುಂಬ ಕ್ಲೋಸ್ ಆಗಿದ್ದಾರೆ. ಅವ್ರು ಮೂರು ಜನ ಒಟ್ಟಿಗಿದ್ದಾರೆ. ಆದರೆ ಗಿಲ್ಲಿ ಮಾತ್ರ ಸಪ್ರೇಟ್ ಆಗಿದ್ದಾನೆ. ಗಿಲ್ಲಿ ಬಗ್ಗೆ ಮಾತನಾಡ್ತಾರೆ, ಗಿಲ್ಲಿ ಮಾಡಿ ಸರಿಯಲ್ಲ, ಗಿಲ್ಲಿ ಹಾಗೆ ಮಾಡ್ದೆ ಹೇಗೆ ಮಾಡ್ದೆ. ಆದರೆ ಎಲ್ಲೋ ಒಂದು ಕಡೆ ಜನ ಮಾತ್ರ ಗಿಲ್ಲಿಗೆ ಸಾಕಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ಕೂಡ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಾವ್ಯ ಕನ್ನಿಂಗ್ ಇದೆಯಲ್ಲ, ಅಂದರೆ ಕಾವ್ಯ ಮೋಸ ಮಾಡುವವಳ ಅಥವಾ ಅದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿಸಿ. ಸೊ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ಜೊತೆಗೆ ನಮ್ಮ ಫೇಸ್ಬುಕ್ಕಲ್ಲಿ ಫಾಲೋ ಆಗಿ, ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.